ಸರ್ ದಿಸ್ ಇಸ್ ಶಿಲ್ಪಾ ಫ್ರ್ ಬಿ ಟಿವಿ ಶಿಲ್ಪ ಸರ್ ಹೇಗಿದ್ದೀರ ಐ ಆಮ್ ಗುಡ್ ಸರ್ ಇವಾಗ ಹತ್ತು ಸೀಸನ್ ಮುಗಿಸಿದೀರ ಹನ್ನೊಂದನೇ ಸೀಸನ್ ಬಟ್ ಡಿಫ್ರೆಂಟ್ ಡಿಫ್ರೆಂಟ್ ವ್ಯಕ್ತಿತ್ವಗಳು ಅಲ್ಲಿ ಒಳಗೆ ಹೋಗಿರ್ತಾರೆ ಅವ್ರನ್ನ ನಿಭಾಯಿಸುವಂತಹ ಚಾಲೆಂಜ್ ಹೇಗಿರುತ್ತೆ ಸರ್ ನಿಮ್ಗೆ ಐ ನೋ ಐ ಟ್ನಿ ಪರ್ಸನಲ್ ಎತ್ ದ್ ಅವರು ಒಳಗಡೆ ಮಾಡೋದು ಶೋಗೋಸ್ಕರ ಶೋ ಮಾಡ್ಬೇಕಾದ್ರೆ ಸಾವಿರ ಮಾಡ್ಬೇಕಾಗತ್ತೆ ದೇ ಹಾವ್ ಟು ಡೂ ಅರ್ವೈವ್ ಇನ್ ಸೈಡ್ ಮಾಡಲಿಲ್ಲ ಅಂದ್ಕೊಡಿ ಹಾಗೆ ಹೇಳ್ತೀರಾ ಏನ್ ದಿಸ್ ಕ್ಯಾರೆಕ್ಟರ್ ಇಸ್ ಸೋ ಬೋರಿಂಗ್ ಥ್ರೋಇಿಂಗ್ ಔಟ್ ಅಂತ ಬಟ್ ಇಫ್ ಇಟ್ ಡಸ್ ದೆನ್ ಯು ಸೇ ಇಸ್ ಓಲ್ ಡೂಯಿಂಗ್ ಇಟ್ ಸೊ ಇಟ್ಸ್ ಇಟ್ಸ್ ಅ ವೆರಿ ರೇಸರ್ ಏಜ್ ಆಕ್ಚುಲಿ ಎವ್ರಿ ಕಂಟೆಸ್ಟೆಂಟ್ ಇಸ್ ವಾಕಿಂಗ್ ಆನ್ ನಾವ್ ಜಸ್ಟ್ ಇಮ್ಯಾಜಿನ್ ಇದೆಲ್ಲ ನಡಿಬೇಕಾದ್ರೆ ಐ ಜಸ್ಟ್ ಲೂಸ್ ಮೈ ಕೂಲ್ ಮೇ ಬಿ ಅ ಬ್ಯಾಡ್ ಡೇ ಐ ಕ್ಯಾನ್ have ಅ ಬ್ಯಾಡ್ ಡೇ ಅಲ್ವಾ ಬಟ್ ಅದನ್ನ ಮರ್ತು ನಾನು ಅಲ್ಲಿ ಯಾಕೆ ನಿಲ್ಬೇಕಾಗುತ್ತೆ ಅಂದ್ರೆ ಮೇಡಮ್ ನಾನು ಇಫ್ ಐ ಡೋಂಟ್ ಹ್ಯಾಂಡಲ್ ಇಟ್ ವೆಲ್ ಅಂಡ್ ಟ್ರಸ್ಟ್ ಮಿ ವನ್ ಐ ಸೇ ದಿಸ್ ಇಟ್ ಈಸ್ ನಾಟ್ ಎನ್ ಆಪ್ಷನ್ ಇಟ್ ಇಸ್ ದ ಓನ್ಲಿ ಥಿಂಗ್ ಐ ಹ್ಯಾವ್ ಟು ಡೂ ಅದು ಚೇಂಜ್ ಆಯಿತು ಅಂದ್ರೆ ಅಲ್ಲೊಂದು ವ್ಯಕ್ತಿತ್ವ ಬಿದ್ದೋಗುತ್ತೆ ದಟ್ ಇಸ್ ಮೈಸೂರ್ ಫ್ರೈಡೆ ಬಿಕಾಸ್ ಆ ಸ್ಟು ಎಪಿಸೋಡ್ಸ್ ನೋಡಿ ಅದರಲ್ಲಿ ಏನಾದರೂ ನನಗೆ ಸ್ಯಾಟಿಸ್ಫೈ ಆಗಲಿಲ್ಲ ಅಂದ್ರೆ ಎಡಿಟೆಡ್ ವರ್ಷನಲ್ಲಿ ಮತ್ತೆ ತರಿಸ್ಕೋತಿ ಮೇ ಬಿ ಇವ್ರು ಹೇಳಿದ್ರಲ್ಲಿ ಏನೋ ಒಂದು ಬ್ಯಾಕ್ ಡ್ರಾಪ್ ಇರ್ಬೋದು ತರಿಸ್ಕೊಡೋಣ ನೋಡೋಣ ಎಷ್ಟೋ ಸಲ ನಿಮಗೆ ಗೊತ್ತಿರೋ ಹಾಗೆ ನಾನು ಹೋಗ್ಬೇಕಾದ್ರೆ ಲಾಡ್ ಆಫ್ ಪೀಪಲ್ ಹ್ಯಾವ್ ದಿಸ್ ಒಪಿನಿಯನ್ ದಟ್ ಓಕೆ ದಿಸ್ ವೀಕ್ ಗೆ ಹೋದ ತಕ್ಷಣ ದಿಸ್ ಕ್ಯಾರೆಕ್ಟರ್ ಇಸ್ ಗೋಟ್ ಗೆಟ್ ಇಟ್ ಇವನಿಗೆ ಈ ವಾರ ಅಥವಾ ಇವರಿಗೆ ಈ ವಾರ ಬಟ್ ಹ್ಯಾವ್ ಯು ಸೀನ್ ಸೋ ಮೆನಿ ಟೈಮ್ಸ್ ಜಸ್ಟ್ ಒಂದು ಅದಿವೇರವರ್ ಬಿಕಾಸ್ ಆಫ್ ದ ಪರ್ಸೆಪ್ಷನ್ ನಾನು ಆ ಡೆಪ್ತಿಗೆ ಹೋಗಿ ನೋಡ್ಲೇಬೇಕಾಗುತ್ತೆ ಆ ತಾಳ್ಮೆ ನನಗೆ ಬೇಕೇ ಆಗುತ್ತೆ ಸೊ ಇನ್ಫ್ಯಾಕ್ಟ್ ಅಲ್ಲಿ ಒಳಗಡೆ ಹೋದಾಗ ಅವ್ರು ನನ್ನ ಸ್ನೇಹಿತರು ಸ್ನೇಹಿತರಲ್ಲ ಅದ್ಯಾವುದು ಮುಖ್ಯ ಆಗಲ್ಲ ಐ ಹ್ಯಾವ್ ಟು ಡೂ ಗುಡ್ ಜಸ್ಟಿಸ್ ಟು ವಾಟ್ ಇಸ್ ಹ್ಯಾಪನಿಂಗ್ ದೇರ್ ಟು ಮೈ ಬೆಸ್ಟ್ ಎಬಿಲಿಟಿ ಐ ಆಮ್ ನಾಟ್ ಗೋಯಿಂಗ್ ಟು ಸೆ ನಾನ್ ಐ ಕ್ಯಾನ್ ಐ ನಾಟ್ ಗೋ ರಾಂಗ್ ಫ್ರಾಂಕ್ಲಿ ಸ್ಪೀಕಿಂಗ್ ಆ ಶೋ ನಡಿಬೇಕಾದ್ರೆ ದ ಮೂಮೆಂಟ್ ಐ ಇಂಟ್ರಾಕ್ಟಿಂಗ್ ವಿತ್ ಕಾಂಟೆಸ್ಟೆಂಟ್ಸ್ ದಟ್ ಇಸ್ ವೇರ್ ಎವ್ರಿಥಿಂಗ್ ಕ್ಯಾನ್ ಗೋ ರಾಂಗ್ ಆಕ್ಚುಲಿ ಐ ಕ್ಯಾನ್ ಟಾಕ್ ನಾನ್ ಸೆನ್ಸ್ ಐ ಕ್ಯಾನ್ ಟಾಕ್ ಅಲ್ಲಿ ಏನು ಬೇಕಾದ ಆಗ್ಬೋದು ಅಂಡ್ ಬಿಕಾಸ್ ಇವಾಗ ಒಂದ್ಸತಿ ನಾನು ಕಂಟೆಸ್ಟೆಂಟ್ಸ್ ಹೇಳಿದ್ಮೇಲೆ ಆ ಮಾತು ವಾಪಸ್ ಆಗಲ್ಲ ಮೇಡಮ್ ಸ್ಟಾರ್ ಟು ಬಿ ವೆರಿ ಕ್ಲಿಯರ್ ಅಂಡ್ ಟ್ರಸ್ಟ್ ಮೀ ಅವ್ರು ಕೇಳಿದ ತಕ್ಷಣ ಉತ್ತರ ಬರಬೇಕು ಅಂದಾಗ ಕ್ಯಾನ್ ಯು ಐ ಹೋಪ್ ಯು ಅಂಡರ್ಸ್ಟ್ಯಾಂಡ್ ರೈಟ್ ನಾವು ನೀವು ನನಗೊಂದು ಪ್ರಶ್ನೆ ಕೇಳ್ತೀರಿ ನನ್ನ ಆನ್ಸರ್ ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಆಗ್ಬೇಕು ಇಲ್ಲ ಅಂದ್ರೆ ಯು ವಿಲ್ ಥಿಂಕ್ ದಟ್ ಐ ಆಮ್ ಥಿಂಕಿಂಗ್ ಸಮಥಿಂಗ್ ಅವರ್ ಸಂಬಡಿ ಇಸ್ ಪ್ರಾಮಿಂಗ್ ಸಮಥಿಂಗ್ ಹೇರ್ ಅನ್ ದೇನ್ ಆಮ್ ಗೋಟ್ ಆನ್ಸರ್ ಅಲ್ವಾ ಸೊ ದೇರ್ ಇಸ್ ನಥಿಂಗ್ ಲೈಕ್ ದಟ್ ಸೊ ಆಲ್ ದಿಸ್ ಟೆನ್ ಇಯರ್ಸ್ ವೆನ್ ಆ ಇಂಟ್ರಾಕ್ಷನ್ ಆಡಬೇಕಾರೆ ಇಟ್ ಇಸ್ ಅಬೌಟ್ ಮೀ ನಾನು ಕೊಡೋ ಉತ್ತರಗಳು ನಾನು ಅವ್ರಿಗೆ ಹ್ಯಾಂಡಲ್ ಮಾಡೋ ರೀತಿ ಫಾರ್ ದಟ್ ಐ ಹ್ಯಾವ್ ಟು ಸ್ಪೆಂಡ್ ಅ ಲಾಟ್ ಆಫ್ ಟೈಮ್ ವಿತ್ ದ ಮೈ ಡಿರೆ ಮೈ ಟೀಮ್ ಎಪಿಸೋಡ್ಸ್ ಅಂಡ್ ಇನ್ಫ್ಯಾಕ್ಟ್ ನಾನು ಬಿಗ್ ಬಾಸ್ ನಡಿತಾ ನಡೀತಾ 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 ನಿಮ್ಗಳ ಒಳ್ಳೆ ಉತ್ತರ ಕೊಡೋಕೆ ಶಕ್ ಮಾಡ್ಬಿಡಿದೀನಿ ಇಟ್ಸ್ ಬಿಗ್ ಬಾಸ್ ಇಸ್ಟಾಟ್